Hi guys, good morning. Welcome back to my YouTube channel, Kushiyagi Bhanupriya YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ,
ಸೊ ನಾವಿವತ್ತು ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ನಮ್ಮದೊಂದು ಹರಕೆ ಇತ್ತು, ಸೊ ಅದನ್ನು ತೀರಿಸ್ಬೇಕಿತ್ತು, ಅದಕ್ಕೋಸ್ಕರ ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ಸೊ ಗಾಯ್ಸ್, ಆಲ್ರೆಡಿ ಟೈಮ್ ಆಗೋಗಿದೆ. I think eleven o'clock ಆಗಿದೆ. ಸೊ ಟೈಮ್ ಆಲ್ರೆಡಿ ಇಲ್ಲೇ ಲೆವೆನ್ ಓ ಕ್ಲಾಕ್ ಹೋಗಿದೆ. ಇನ್ನು ಅಲ್ಲಿ ಹೋಗಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಹೊರಡೋಣ ಬನ್ನಿ.
ನಾವು ಫುಲ್ ಫ್ಯಾಮಿಲಿ ಹೊರಟಿದ್ದು, ನಾನು, ನಮ್ಮ ಅತ್ತೆ ಮತ್ತು ನನ್ನ ಮಗಳು, ನನ್ನ ಮಗ, ಹಾಗೆ ನಮ್ಮ ಬಾಸ್. ನಮ್ಮಮ್ಮ ಬಂದು ಅಲ್ಲೇ ಬಿಡಲಲ್ಲಿ ಜಾಯ್ನ್ ಆಗ್ತಾರೆ, ಆ ಕಡೆಯಿಂದ ಊರಿಂದ ಬರ್ತಾರೆ. ಸೊ ಇವಾಗ ಇಲ್ಲಿಂದ ಹೊರಟ್ವಿ ಮಂಡ್ಯದಿಂದ. ನಾವೆಷ್ಟೇ ಬೇಗ ಹೊರಡಬೇಕು ಅಂದ್ರೂ ಟೈಮ್ ಆಗೇ ಹೋಗುತ್ತೆ. ಸೊ ಟೈಮ್ ಆಗೋದೇ ಗೊತ್ತಾಗಲ್ಲ. ನಮ್ಮ ಬಾಸ್ ಅಂತೂ ಹೇಳಿ ಹೇಳಿ ಅವ್ರಿಗೆ ಸಾಕಾಗೋಯ್ತು, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಆದರೂ ಟ್ರೈ ಮಾಡಿದೆ ಬರೋದಕ್ಕೆ, because ಬೆಳಗ್ಗೆ ಎದ್ದು ಕೆಲಸ ಮಾಡಿ ರೆಡಿ ಆಗೋದಷ್ಟರಲ್ಲಿ ಟೈಮೇ ಆಗೋಗುತ್ತೆ. ಸೊ ಅಂತೂ ಇಂತೂ ರೆಡಿಯಾಗಿ ಹೊರಟ್ವಿ. ಅಲ್ಲಿ ರೀಚ್ ಆಗೋಷ್ಟರೊಳಗೆ ಆಲ್ರೆಡಿ ಟ್ವೆಲ್ ಆಗಿತ್ತು ಅಂತ ಅನಿಸುತ್ತೆ. ಸೊ ಟ್ವೆಲ್ ಟ್ವೆಲ್ ತರ್ಟಿ ಆಗಿರ್ಬೋದು. ಸೊ ಅಷ್ಟು ಟೈಮ್ ತೊಗೊಂತು ಅಲ್ಲಿಗೆ ರೀಚ್ ಆಗೋದಕ್ಕೆ. ಸೊ ಫೈನಲಿ ಬಂದು ಆದಿಚುಂಚನಗಿರಿ ರೀಚ್ ಆದ್ವಿ. ಅಲ್ಲಿ ನೋಡಿದ್ರೆ ತುಂಬ ಬಿಸಿಲು ಗಾಯ್ಸ್ ಇವತ್ತು, ಎಕ್ಸ್ಪೆಷಲಿ ಟುಡೇ. ಸೊ ಮೊನ್ನೆ ನೆನ್ನೆ ಎಲ್ಲ ಅಷ್ಟು ಬಿಸಿಲಿರಲಿಲ್ಲ, ಸ್ವಲ್ಪ ತಂಪಾಗಿತ್ತು. ಬಟ್ ಇವತ್ತಂತೂ ತುಂಬಾ ಬಿಸಿಲಿತ್ತು. ಸೊ ಹೇಗಪ್ಪ ಮೆಟ್ಲೆಲ್ಲ ಹತ್ತಿ ಮೇಲೆ ಹೋಗೋದು ಅಂತ ತುಂಬಾ ಟೆನ್ಷನ್ ಆಗಿತ್ತು. ಕೊನೆಗೆ ಅಂತೂ ಇಂತೂ ಹೋದ್ವಿ. ಸೊ ಹೋಗ್ಬೇಕಾದ್ರೆ ಅಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ರು, ಘಮ ಘಮ ಅಂತ ಇತ್ತು ಗಾಯ್ಸ್ ನಾನ್ ವೆಜ್ಜು. ಬಟ್ ದೇವಸ್ಥಾನಕ್ಕೆ ಹೋಗದೆ ನಾನ್ ವೆಜ್ ತಿನ್ನೋ ಹಾಗಿಲ್ಲ. ಸೊ ಅಲ್ಲಿ ಮೆಟ್ಲತ್ತು ಹೋಗೋಣ ಅಂತ ಹೋದ್ವಿ, ಬಟ್ ತುಂಬ ಬಿಸಿಲಿದ್ದ ಕಾರಣ ಹತ್ತಕ್ಕಾಗಲ್ಲ ಅಂತ ಗೊತ್ತಾಯಿತು. ಯಾಕೆಂದರೆ ಪಾಪು ಎಲ್ಲ ಇತ್ತು, ನಮ್ಮ ಅತ್ತೆ ಎಲ್ಲ ಇದ್ದರು, ಅವ್ರಿಗೆಲ್ಲ ನಡೆಯೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಬೆಟ್ಟದ ಮೇಲೇ ಡೈರೆಕ್ಟಾಗಿ ಹೊರಟೋದ್ವಿ ಮೇಲ್ಗಡೆ ದೇವಸ್ಥಾನದ ಹತ್ರ. ನನ್ನ ಮಗ ಅಂತೂ ಒಂದು ಕಾಡು ಕಾಣಂಗಿಲ್ಲ, ಒಂದು ಗಿಡ ಮರ ಕಾಣಂಗಿಲ್ಲ ಗಾಯ್ಸ್. ಹುಲಿ ಬರುತ್ತಾ ಅಮ್ಮ, ಸಿಂಹ ಬರುತ್ತಾ ಅಮ್ಮ ಅಂತ ಉದ್ದಕ್ಕೂ ಕೇಳ್ತಿದ್ದ ಪಾಪ. ಫೈನಲಿ ರೀಚ್ ಆಗಿ ಕಾರ್ನ ಪಾರ್ಕಿಂಗ್ ಮಾಡಿ ನಮ್ಮ ಬಾಸ್ಗೆ ಫುಲ್ ಲಗೇಜ್ನ ಕೊಟ್ವಿ. ನಮ್ಮ ಬಾಸ್ ಲಗೇಜ್ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಪಾಪ ಎಲ್ಲ ಲಗೇಜ್ ಅವರೇ ಎತ್ಕೊಂಡ್ರು. ನಮ್ಮಮ್ಮ ಪಾಪು ಎತ್ಕೊಂಡಿದ್ರು ನೋಡಿ. ಆರಾಮಾಗಿ ಹೋಗ್ತಿದ್ದಾಳೆ ಅವಳು ಖುಷಿ ಖುಷಿಯಾಗಿ. ಅವಳಿಗೆ ಈ ಥರ ತಿರ್ಗಾಡ್ಸಿದ್ರೆ ತುಂಬ ಚೆನ್ನಾಗಿರ್ತಾಳೆ ಗಾಯ್ಸ್, ಅಳೋದೇ ಇಲ್ಲ, ಆರಾಮಾಗಿರ್ತಾಳೆ. ಎಲ್ಲ ಮಕ್ಕಳು ಹೊರಗಡೆ ಕರ್ಕೊಬಂದರೆ ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಹಠ ಹಿಡಿತಾರೆ. ಬಟ್ ನನ್ನ ಮಗಳು ಸ್ಪೆಷಾಲಿಟಿನೇ ಅದು, ಅಳೋದೇ ಇಲ್ಲ ಗೈಸ್, ಆರಾಮಾಗಿ ಖುಷಿ ಖುಷಿಯಾಗಿರ್ತಾಳೆ, ನನ್ನನ್ನು ಕೇಳೋದೇ ಇಲ್ಲ. ಸೊ ಬಂದ್ವಿ ದೇವಸ್ಥಾನಕ್ಕೆ. ಒಳಗಡೆ ಹೊರಗಡೆ ಅಂತೂ ತುಂಬ ಬಿಸಿಲಿತ್ತು. ಪಾಪ ನನ್ನ ಮಗ ಮತ್ತು ಅವರಪ್ಪ ಚೆನ್ನಾಗಿ ಲಗೇಜೆಲ್ಲ ಇಟ್ಕೊಂಡು ಮುಂದೆ ಹೋದರು. ಸೊ ನಾವು ಅವ್ರ ಹಿಂದೆ ಹೋಗ್ತಾ ಇದ್ವಿ. ಮತ್ತು ಇವತ್ತು ಭಾನುವಾರ ಬೇರೆ ಗಾಯ್ಸ್, ತುಂಬ ಜನ ಇದ್ದರು. ನಾವು ರಶ್ ಇರಲ್ಲ ಅಂದ್ಕೊಂಡು ಹೋದ್ವಿ, ಬಟ್ ನೋಡಿದ್ರೆ ಅಲ್ಲಿ ತುಂಬಾ ರಶ್ ಇತ್ತು. ಅಂತೂ ಒಳಗಡೆ ಎಂಟ್ರಿ ಆದ್ವಿ. ಬಟ್ ಹೊರಗಡೆ ಬಿಸಿಲಿದ್ದಕ್ಕೂ ಒಳಗಡೆ ಎಂಟ್ರಿ ಆಗಿದ್ದಕ್ಕೂ ತುಂಬಾ ಕೂಲಾಗಿತ್ತು ಗೈಸ್. ಎಷ್ಟು ಚೆನ್ನಾಗಿದೆ ಒಳಗಡೆ ಅಂತ ಆಲ್ಮೋಸ್ಟ್ ನೋಡಿರೋರಿಗೆ ಗೊತ್ತಿರತ್ತೆ, ಅಷ್ಟು ಕೂಲಾಗಿತ್ತು. ಒಳಗಡೆ ಎಂಟ್ರಿ ಆದ ತಕ್ಷಣ ತುಂಬ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಬರಲ್ವಾ, ಆ ಥರ ಬಂದ್ಬಿಡ್ತು ಗೈಸ್ ನನಗಂತೂ. ಫಸ್ಟೇ ಹೋಗ್ತಿದ್ದಾಗೆ ನಮ್ಮವ್ರು ಸಿಕ್ಕಿದ್ರು, ನಮ್ಮ ಗಣಪತಿ ನನಗೆ ತುಂಬ ಫೇವ್ರೆಟ್ ದೇವರು. ಸೊ ಅವ್ರ ದರ್ಶನ ಮಾಡಿಕೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಹಾಗೆ ಎಲ್ಲ ದೇವ್ರನ್ನೂ ದರ್ಶನ ಮಾಡಿಕೊಂಡು ಮುಂದೆ ಹೋಗ್ತಾ ಇದ್ವಿ. ನನ್ನ ಮಗ ಅಂತೂ ಹುಟ್ಟು ತರಲೆ ಗಾಯ್ಸ್, ಒಂದು ಹತ್ರ ನಿಲ್ಲಲ್ಲ, ಅಲ್ಲಿ ಇಲ್ಲಿ ಬರೀ ಅವನ್ನ ಹುಡ್ಕೋದೇ ಆಗುತ್ತೆ ನಮಗೆ. ಸೊ ಫೈನಲಿ ಹಂಗೆ ಒಂದು ರೌಂಡ್ ದೇವಸ್ಥಾನನ ಸುತ್ತಕೊಂಡು ದರ್ಶನಕ್ಕೆ ಅಂತ ಹೋದ್ವಿ ಗಾಯ್ಸ್. ಏನು ಜನ ನೋಡ್ಬೇಕಿವತ್ತು, ನಾನು ನಿಜವಾಗ್ಲೂ ಇಷ್ಟ್ ಜನ ಇರ್ತಾರೆ ಅಂತ ಐಡಿಯಾನೇ ಇರಲಿಲ್ಲ ನನಗೆ. ಅಲ್ಲಿ ನೋಡಿದ್ರೆ ಫುಲ್ಲು ರಶ್ ಆಗೋಗಿದೆ ಗಾಯ್ಸ್. ಸೊ ಹೇಗೋ ಅಂತೂ ಇಂತೂ ದರ್ಶನ ಮಾಡೋಣ ಅಂತ ಹೋದ್ವಿ. ಬಟ್ ದೇವ್ರದ್ದು ವೀಡಿಯೋ ಮಾಡಬೇಕಂತ ತುಂಬ ಆಸೆ ಇತ್ತು. ವಿಗ್ರಹನ ಅಲ್ಲೆಲ್ಲ ಬೈತಾಯಿದ್ರು ಮಾಡೋ ಹಾಗಿಲ್ಲ ಅಂತ, ಮಾಡೋಕ್ಕೆ ಬಿಡಲಿಲ್ಲ. ಆದರೂ ಟ್ರೈ ಮಾಡಿ ಅಷ್ಟೋ ಇಷ್ಟೋ ಮಾಡಿದೆ. ಸೊ ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಮಗೂ ಸೇರಿಸಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಇಲ್ಲಿ ಬಂದಿದ್ದ ಉದ್ದೇಶ ಏನಪ್ಪ ಅಂದರೆ, ನಾನು ನಾವು ಮನೆ ಕಟ್ಟಬೇಕಾದ್ರೆ ನಾನು ಒಂದು ಹರಕೆ ಮಾಡ್ಕೊಂಡಿದ್ದೆ, ಮನೆ ಕಟ್ಟಿದ್ರೆ ಬೀಗ ಸೊ ಮಡ್ಲಕ್ಕಿ ಕೊಡ್ತೀನಿ ಅಂತ ಹೇಳಿ ಹೆಣ್ಣು ದೇವ್ರಿಗೆ ಹರಕೆ ಕಟ್ಕೊಂಡಿದ್ದೆ. ಸೊ ಅದನ್ನು ತೀರಿಸೋಣ ಅಂತ ಇವತ್ತು ಬಂದಿದ್ದು. ಆ್ಯಕ್ಚುಲಿ ಟೂ ಇಯರ್ ಆಗೋಯ್ತು ಗೈಸ್, ಆವಾಗಲೇ ತೀರಿಸ್ಬೇಕಿತ್ತು, ಬಟ್ ಆಗಿರಲಿಲ್ಲ. ಅದೇನೋ ಅಂತಾರಲ್ಲ, ಯಾವಾಗ ಯಾವಾಗ ಏನೇನು ಆಗಬೇಕು ಅದೇ ಆಗೋದು. ಸೊ ಅಂತೂ ಫೈನಲಿ ಇವತ್ತಿಗೆ ಆ ದಿನ ಬಂತು. ಸೊ ಇದೇ ಆ ದೇವರು. ಇದನ್ನು ತೆಗಿಯೋಕ್ಕೆ ಬಿಡ್ತಿರಲಿಲ್ಲ, ಆದಷ್ಟು ಟ್ರೈ ಮಾಡಿ ತೆಗೆದೆ, ಹೆಣ್ಣು ದೇವರು. ಸೊ ಅಲ್ಲಿಗೆ ಬಂದು ಮಡ್ಲಕ್ಕಿ ಎಲ್ಲ ಕೊಟ್ಟು ನನ್ನ ಹರಕೆನ ತೀರಿಸಿದ್ದಾಯಿತು. ಸೊ ಹರಕೆ ತೀರಿಸಿದ್ದಕ್ಕೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ಎರಡು ವರ್ಷದಿಂದ ಮಾಡಬೇಕು ಮಾಡಬೇಕಂತ ಆಗ್ತಾನೇ ಇರಲಿಲ್ಲ. ಫೈನಲಿ ಹರಕೆ ಕಂಪ್ಲೀಟ್ ಆದಾಗ ಏನೋ ಒಂಥರ ನೆಮ್ಮದಿ ಆಯಿತು. ಸೊ ಹೊರಗಡೆ ಬಂದರೆ ನಮ್ಮ ಬಾಸ್ ಮತ್ತು ನನ್ನ ಮಗ ಇಬ್ಬರು ಬೆಟ್ಟ ಹತ್ತೋಣ ಬಾ ಅಂತ ಕರೆದ್ರು ಗಾಯ್ಸ್. ಅಷ್ಟು ಬಿಸಿಲಲ್ಲಿ ಆ ಬೆಟ್ಟ ನನ್ನ ಕೈಲಂತೂ ಹತ್ತಕ್ಕಾಗಲಿಲ್ಲ, ಅರ್ಧಕ್ಕೆ ಸ್ಟಾಪಾಗಿ ನಾನು ಕುತ್ಕೊಂಡ್ಬಿಟ್ಟೆ. ಅವರಿಬ್ಬರಂತೂ ಫುಲ್ಲು ಮೇಲೆ ಹೋಗ್ಬಿಟ್ರು. ನನ್ನ ಮಗ ಅಂತೂ ಫುಲ್ ಫಾಸ್ಟಾಗಿ ಹೊರ್ಟೋದ, ಅವನ ಹಿಂದೆ ಅವ್ರ ಅಪ್ಪನೂ ಹೋದರು. ಸೊ ಅವ್ರು ಬರೋ ತನಕ ಕಾಯ್ಕೊಂಡು ಕೂತಿದ್ದೆ. ನೋಡಿ ಗಾಯ್ಸ್ ಬಂದರು, ಆಲ್ಮೋಸ್ಟ್ ಅರ್ಧ ಗಂಟೆ ಆದಮೇಲೆ ಬಂದಿರೋದು ಇವರು. ಸೊ ಅಲ್ಲಿ ತನಕ ಕಾಯ್ಕೊಂಡು ಕೂತಿದ್ದೆ, ಫುಲ್ ಮೇಲೆ ಹೋಗ್ಬಿಟ್ಟಿದ್ರಂತೆ. ಸೊ ಕೊನೆಗೆ ಹಂಗೆ ದೇವ್ರ ದರ್ಶನ ಲಾಸ್ಟ್ ಒಂದು ಸಲ ಮಾಡಿಕೊಂಡು ಊಟಕ್ಕೆ ಬಂದ್ವಿ. ಸೊ ಪ್ರಸಾದ, ಪಾಯಸ, ಅನ್ನ, ಸಾಂಬಾರೆಲ್ಲ ತಿಂದು ಔಟ್ಸೈಡ್ ಬಂದು ಹಾಗೆ ಒಂದು ಸಲ ಎಲ್ಲ ವೀಡಿಯೋ ಮಾಡಿಕೊಂಡೆ ದೇವಸ್ಥಾನದ್ದು. ದೇವಸ್ಥಾನದಿಂದ ಕೆಳಗಡೆ ಬಂದು ದೇವ್ರಿಗೊಂದು ಬಾಯ್ ಬಾಯ್ ಹೇಳಿ ಮನೆ ಕಡೆ ಹೊರಟ್ವಿ. ನಾವು ಹೊರಡ್ಬೇಕಾದ್ರೆ ಆಲ್ರೆಡಿ ಟೂ ತರ್ಟಿ ಆಗೋಗಿತ್ತು ಟೈಮು. ಸೊ ಊಟನೂ ಅಲ್ಲೇ ಮಾಡಿದ್ವಿ ದೇವಸ್ಥಾನದಲ್ಲಿ. ಇನ್ನು ಹೊರಡೋದಷ್ಟೇ ಬಾಕಿ. ಇನ್ನು ಮಂಡ್ಯಕ್ಕೆ ಹೋಗೋಷ್ಟರೊಳಗೆ ಫೋರ್ ಫೋರ್ ತರ್ಟಿ ಆಗೋಗುತ್ತೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.